ನಮಸ್ತೆ. Ragi Rotti ಮಾಡಲು 3 ಕಪ್ ನೀರು, 1 ಸ್ಪೂನ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೀರು ಬಿಸಿಯಾಗಲಿ. ಈ ರೊಟ್ಟಿಯನ್ನು ಬಿಸಿ ನೀರಿನಲ್ಲಿ ರಾಗಿ ಹಿಟ್ಟು ಕಲಸಿಕೊಂಡು ಮಾಡೋದು. ನೀರು ಚೆನ್ನಾಗಿ ಬಿಸಿಯಾಗಲಿ. ಆಮೇಲೆ 4 ಗ್ಲಾಸ್ನಷ್ಟು ರಾಗಿ ಹಿಟ್ಟನ್ನು ಹಾಕಿ ಕಲಸಿಕೊಳ್ಳುವಂಥದ್ದು. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗ್ತದೆ. ಈ Ragi Rotti ಬಹಳ ಚೆನ್ನಾಗಿ ಬರ್ತದೆ. ನೀವು Ragi Rotti ಹೇಗೆ ಮಾಡ್ತೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. Ragi Rotti ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಇಲ್ಲಿ ನಾವು 4 ಗ್ಲಾಸ್ನಷ್ಟು ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೇವೆ. ಈಗ ನೀರು ಬಿಸಿಯಾಗಿದೆ, ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೇವೆ. ಇನ್ನು ರಾಗಿ ಪೌಡರನ್ನು ಹಾಕ್ಕೊಳ್ಳುವಂಥದ್ದು. ಈ Ragi Rotti ಬೆಳಗಿನ ಬ್ರೇಕ್ಫಾಸ್ಟಿಗೆ, ರಾತ್ರಿಯ ಊಟಕ್ಕೆ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಶುಗರ್ ಇರುವವರಿಗೂ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಕಲಸಿಕೊಳ್ಳುವಾಗ ಬೇಕಾದರೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬಹುದು. ಈಗ ತಣ್ಣೀರನ್ನು ಸೇರಿಸ್ಕೊಳ್ಬಹುದು. ನಿಮಗೆ ವಿಡಿಯೋ ನೋಡಿದಾಗ ಹಿಟ್ಟಿನ ಕನ್ಸಿಸ್ಟೆನ್ಸಿ ಯಾವ ಥರ ಬರಬೇಕು ಅಂತ ಕರೆಕ್ಟಾಗಿ ಗೊತ್ತಾಗ್ತದೆ. ನೀವು ರೊಟ್ಟಿ ಮಾಡಿ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದ್ದವರು ಎಂದರೆ ನಿಮಗೆ ಹೇಗೂ ಗೊತ್ತಿರ್ತದೆ ಯಾವ ಥರ ಬರಬೇಕು ಅಂತ. ವಿಡಿಯೋವನ್ನು ಸರಿಯಾಗಿ ಗಮನ ಇಟ್ಟು ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ ಹೇಗೆ ಕಲಸಿಕೊಳ್ಬೇಕು ಅಂತ. ಈ ಥರ ಒತ್ತಿ ಒತ್ತಿ ಚೆನ್ನಾಗಿ ಕಲಸಿಕೊಳ್ಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನು ಚಿಮುಕಿಸಿಕೊಂಡು ಕಲಸಿಕೊಳ್ಳುವಂಥದ್ದು. ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದಾರೆ. ಈ ಥರ ಕಲಸಿಕೊಳ್ಬೇಕು. ಆಮೇಲೆ ನಾವು ಬಾಳೆ ಎಲೆಯಲ್ಲಿ ರೊಟ್ಟಿಯನ್ನು ಮಾಡಿಕೊಳ್ಳುವಂಥದ್ದು. ಈಗ ಸ್ವಲ್ಪ ತುಪ್ಪವನ್ನು ಸೇರಿಸಿಕೊಂಡು ಈ ಥರ ಚೆನ್ನಾಗಿ ಕಲಸಿಕೊಳ್ಬೇಕು, ನಾದ್ಕೊಳ್ಬೇಕು, ನೀಟಾಗಿ ನಾದ್ಕೊಳ್ಬೇಕು. ನೋಡಿ ಯಾವ ಥರ ಬರ್ತಾ ಇದೆ ಅಂತ.
ಆಮೇಲೆ ಉಂಡೆಗಳನ್ನಾಗಿ ಮಾಡಿಕೊಳ್ಳುವಂಥದ್ದು. ನಾವಿಲ್ಲಿ ತುಪ್ಪವನ್ನು ಬಳಸಿದ್ದೇವೆ, ಎಣ್ಣೆಯನ್ನು ಬೇಕಿದ್ದರೂ ಬಳಸ್ಕೊಳ್ಬಹುದು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇನ್ನು ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ನನ್ನ ರಾಗಿ ರವೆ ದೋಸೆ ರೆಸಿಪಿ ತುಂಬ ವೀಕ್ಷಕರಿಗೆ ಬಹಳ ಇಷ್ಟವಾಗಿದೆ, ಒಳ್ಳೆಯ ವ್ಯೂಸ್ಗಳು ಬಂದಿತ್ತು. ಚಕ್ಕುಲಿಯ ವಿಡಿಯೋ ಕೂಡ ಒಳ್ಳೆಯ ವ್ಯೂಸ್ಗಳು ಬಂದಿವೆ. ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡ್ತಾ ಇರಿ. ಈ ರೊಟ್ಟಿ ಒಳ್ಳೆ ಚೆನ್ನಾಗಿ ಉಬ್ತದೆ. ಉಬ್ಬು ರೊಟ್ಟಿ, ಅಕ್ಕಿ ಉಬ್ಬು ರೊಟ್ಟಿ ಮಾಡ್ತೀವಲ್ಲ ಅದೇ ಥರ ಉಬ್ಕೊಳ್ಳುತ್ತೆ. ಆಮೇಲೆ ರೊಟ್ಟಿ ಬೇಯಿಸುವಾಗ ನಾವು ಯಾವುದೇ ತುಪ್ಪ ಅಥವಾ ಎಣ್ಣೆಯನ್ನು ಹಾಕ್ಕೊಳ್ಳೋದಿಲ್ಲ. ವೆಯ್ಟ್ ಲಾಸ್ ಮಾಡುವವರು ಕೂಡ ಈ ರೆಸಿಪಿಯನ್ನು ಮಾಡಿಕೊಳ್ಬಹುದು. ಚಿಕ್ಕ ಮಕ್ಕಳಿಗೂ ಈ ರಾಗಿ ರೊಟ್ಟಿಯನ್ನು ಮಾಡಿಕೊಡ್ಬಹುದು. ಈ ಥರ ಉಂಡೆಗಳನ್ನು ಮಾಡಿಕೊಳ್ಳಿ. ಈಗ ಒಂದೊಂದೇ ಉಂಡೆಯನ್ನು ಈ ಥರ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿಕೊಳ್ಳುವಂಥದ್ದು. ನೀಟಾಗಿ ರೊಟ್ಟಿ ಬರ್ತದೆ. ನಾವಿಲ್ಲಿ ಒಂದು ಸೈಡ್ಗೆ ಬಾಳೆಲೆ ಇಟ್ಟಿದ್ದೇವೆ, ಒಂದು ಸೈಡಲ್ಲಿ ಪ್ಲಾಸ್ಟಿಕ್ ಶೀಟ್ ಇಟ್ಕೊಂಡಿದ್ದೀವಿ. ಸಪೋಸ್ ನಿಮ್ಮ ಹತ್ರ ಈ ಥರ ಪ್ರೆಸ್ ಇಲ್ಲ ಅಂದರೆ ಹಾಗೆ ನೀವು ಕೈಯಲ್ಲೂ ತಟ್ಕೊಳ್ಬಹುದು, ಇಲ್ಲಾಂದರೆ ಎರಡು ಪ್ಲೇಟ್ ಇಟ್ಟು ಪ್ರೆಸ್ ಮಾಡ್ಕೊಳ್ಬಹುದು. ಈಗ ತವಾ ಕಾದಿದೆ. ರೊಟ್ಟಿಯನ್ನು ತವಾದ ಮೇಲೆ ಹಾಕಿ ಮುಚ್ಚಿ ಇಡಬೇಕು. 2 ನಿಮಿಷ ಕಳೆದ ಮೇಲೆ ಮುಚ್ಚಳ ತೆಗೆದು ಇದನ್ನು ತಿರುವಿ ಹಾಕಬೇಕು. ಬಾಳೆ ಎಲೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಬಾಳೆ ಎಲೆಯನ್ನು ಉಪಯೋಗಿಸುವುದರಿಂದ ಬಾಳೆ ಎಲೆಯಲ್ಲಿರುವ ಆರೋಗ್ಯಕರ ಅಂಶಗಳು ರೊಟ್ಟಿಗೆ ಸೇರ್ತದೆ. ಹೆಲ್ತಿಗೆ ಬಹಳ ಉಪಕಾರಿ. ರೊಟ್ಟಿ ಮಾಡಲು ಸುಲಭ ಬಾಳೆ ಎಲೆಯನ್ನು ಉಪಯೋಗಿಸ್ಕೊಂಡ್ರೆ.
ನಾವಿಲ್ಲಿ 2 ತವಾವನ್ನು ಇಟ್ಟಿದ್ದೀವಿ. ಈಗ ಇದನ್ನು ತೆಗೆದು ಇನ್ನೊಂದು ಬಿಸಿಯಾದ ತವಕ್ಕೆ ಹಾಕ್ಕೊಂಡಿದ್ದೀನಿ. ನಾವು ಬೇಗ ಆಗಲಿ ಅಂತ 2 ತವ ಇಟ್ಟು ರೊಟ್ಟಿಯನ್ನು ಮಾಡ್ತಾ ಇದ್ದೇವೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದರೆ 2 ತವ ಇಟ್ಟರೆ ಕೆಲಸ ಬೇಗನೆ ಆಗ್ತದೆ. ಸ್ವಲ್ಪ ಮಾಡ್ತಾ ಇದ್ದರೆ ಒಂದೇ ತವದಲ್ಲಿ ಮಾಡ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, Ragi Rotti ಬೇಯ್ತಾ ಇದೆ. ಈ ಥರ ನೀವು ನೀಟಾಗಿ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಉಬ್ಬುತ್ತಾ ಇದೆ. ರಾಗಿ ರೊಟ್ಟಿಯನ್ನು ಎಲ್ಲರೂ ಮಾಡಿ ನೋಡಿ ಹೇಗೆ ಬಂದಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ಥರ ವೆಜ್ ರೆಸಿಪಿಗಳು ಬೇಕು ಎಂದು ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಎಲ್ಲರಿಗೂ ಶುಭ ದಿನ.